ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಸೌಂಡು.
ಮಾಡಲ್ ಎಷ್ಟು ಗಾಡಿ?
Hello sir.
ಗಾಡಿ ಮಾಡಲು?
ಎರಡು ಸಾವಿರ ಹನ್ನೊಂದು ಸರ್ ಅದು.
ಹನ್ನೊಂದು ಮಾಡಲ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಣ?
ಓನರು ಮೂರು ಓನರ್ ಸರ್, ತ್ರೀ ಓನರ್ ಆಗೈತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಅಪ್ ಟು ಡೇಟ್ ಐತೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಏನೂ ಇಲ್ಲ, ಲೋನ್ ಇಲ್ಲ, ಏನೂ ಇಲ್ಲ.
ಹ್ಮ್
ನೆಕ್ಸ್ಟ್ ಮೇವರೆಗೂ ಇನ್ಸೂರೆನ್ಸ್ ಇದೆ.
ಹ್ಮ್
ಇನ್ನೂ ಹೆಚ್ಚು ಕಮ್ಮಿ ಎಂಟೊಂಬತ್ತು ತಿಂಗಳು ಇನ್ಸೂರೆನ್ಸ್ ಇದೆ, ಏಳು ತಿಂಗಳು.
ಹ್ಮ್
ಎಲ್ಲ ಅಪ್ ಟು ಡೇಟ್ ಸರ್.
Running ಎಷ್ಟಾಗಿದೆ ಸರ್ ಗಾಡಿ?
ರನ್ನಿಂಗು ಒಂದು ಲಕ್ಷದ ನಾಲ್ಕು ಸಾವಿರನ ಮೂರು ಸಾವಿರ ಕಿಲೋಮೀಟ್ರ್ ಓಡಿದೆ ಅಷ್ಟೇ.
ಹ್ಮ್ ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ಓ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಅಪ್ ಟು ಡೇಟ್. ಅದು ಸಿಂಗಲ್ ಯೂಸ್ ಆಗಿರೋ ಗಾಡಿ, ನಾವೇ ಗಾಡಿ ಓನರು.
ಹ್ಮ್ ಹ್ಮ್ ಹ್ಮ್
ನಮ್ದು ಏನಿದ್ರು ಓನ್ ಯೂಸ್ ಅಷ್ಟೇ, ಓನ್ ಯೂಸು.
ಇದು
ನಾವು ಎಲ್ಲ ಇಷ್ಟು ಫ್ಯಾಮಿಲಿ ಅಡ್ಡಾಡಿ ಅಡ್ಡಾಡೋದು ಅಷ್ಟೇ, ಮನೆ ಬಂದು ನಿಲ್ಸೋದು ಅಷ್ಟೇ ಗಾಡಿ.
ಸಿ ಎನ್ ಜಿ ಏನಾದ್ರು ಫಿಟ್ ಇದೆ ಸರ್ ಒಳಗಡೆ?
ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲ್.
ಪೆಟ್ರೋಲ್ ಅಷ್ಟೇ?
ಹೌದು.
ಎಷ್ಟು ಬರ್ತಿದೆ ಮೈಲೇಜು?
ಸರ್, ಗಾಡಿ ಮೇಲೆ ಡಿಪೆಂಡು, ಡ್ರೈವಿಂಗ್ ಮೇಲೆ ಡಿಪೆಂಡು.
ಹ್ಮ್ ಹ್ಮ್
ಮ್ಯಾಕ್ಸಿಮಮ್ ಒಂದು ಅರವತ್ತು ಎಪ್ಪತ್ತು ಹೊಡೆದ್ರೆ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ.
ಅರವತ್ತು ಎಪ್ಪತ್ತರ ಹೋದ್ರೆ?
ಹೌದು.
ಹ್ಮ್
ಅದ್ರ ಮೇಲೆ ಈಗ ಎಂಬತ್ತು ನೂರು ಹೊಡೆದ್ರೆ ಒಂದು ಒಂದು ಸ್ವಲ್ಪ ಒಂದು ಕಿಲೋಮೀಟರ್ ಕಮ್ಮಿ ಕೊಡ್ತದೆ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಫೀವರ್. ಈಗ ಹೆಚ್ಚು ಕಮ್ಮಿ ಒಂದು ಆರು ತಿಂಗಳಾಗ್ತದೆ ಎರಡು ಟೈರ್ ಹಾಕ್ಸ್ಬಿಟ್ಟು. ಒಂದು ಆರು ತಿಂಗಳ ಎಂಟು ತಿಂಗಳಾಯ್ತು ಎರಡು ಟೈರ್ ಹಾಕ್ಸಿ. ಟೈರ್ ಗೀರ್ ಎಲ್ಲ ಹೊಸ, ಎಲ್ಲ ಅಪೋಲೋ ಟೈರ್ ಐತಿ.
ಓಕೆ ಓಕೆ ಸರ್, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಐತ್ರಿ. ಮೇಲೆ ಮೇಲ್ಗಡೆ ಕೆರಿಯರ್ ಐತಿ. ಫೋಟೋದ ಹಾಕಿ ನೋಡಿ sir.
ಹ್ಮ್ ಹ್ಮ್ five seater, eight seater sir ಇದು?
Seven seat, seven seat.
Seven seater.
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಏನು ಸರ್?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್?
ಎಲ್ಲಿ ಗಾಡಿ ಇರೋದು?
ದಾವಣಗೆರೆ.
ದಾವಣಗೆರೆ.
ನಿಮ್ಮದು?
ಸರ್, ನಮ್ದು ಮೈಸೂರು.
ಹೌದ್ರಾ?
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆ, ನಾವು ಎರಡು ಇಪ್ಪತ್ತೇಳು ಸರ್ ಒಂದು ಎರಡು ಪಾರ್ಟಿಗಳಿಗೆ.
ಹಾಂ ಹಾಂ
ಆ, ಹ್ಞೂ, ಅದು ಅನಂತರ ಏನು ಎರಡು ಇಪ್ಪತ್ತೇಳು ಸರ್ ಲಾಸ್ಟ್. ಒಟ್ಟು ಎರಡು ಎರಡು ಹತ್ತು, ಎರಡರ ಮೇಲೆ ಕೊಡ್ತೇವೆ.
ಎರಡರ ಮೇಲೆ ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಸರಿ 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 ಸರಿ.
Thank you.
Phone ಮಾಡಿ, ನಮ್ದು ಇದೇ ನಂಬರು.
Okay okay.
ಮಾಡಿ ಮಾಡಿ ಮಾಡಿ.